ವೀಕ್ಷಕರೇ, ಈ ಡ್ರೋಣ್ ಪ್ರತಾಪ ಅನ್ನೋ ಅರೆಬೆಂದ ಹುಡುಗನ ಪ್ರಲಾಪ ಇಲ್ಲಿಗೆ ನಿಲ್ಲುವ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಇತ್ತೀಚೆಗೆ ಮಧುಗಿರಿಯ ಜನಕಲೋಟಿ ಗ್ರಾಮದ ಬಳಿ ಸೋಡಿಯಂ ಮೆಟಲ್ ಬಳಸಿ ಕೃಷಿ ಹೊಂಡದಲ್ಲಿ ಸ್ಫೋಟ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಿಡಿಗೇಶಿ ಪೊಲೀಸರು ಪ್ರತಾಪನನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಂಡಿದ್ದು, ನ್ಯಾಯಾಲಯ ಪ್ರತಾಪನನ್ನ ಮೂರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿತು. ಈ ವೇಳೆ ಪೊಲೀಸರು ಪ್ರತಾಪನಿಂದ ಸಂಪೂರ್ಣ ಮಾಹಿತಿ ಕಲೆ ಹಾಕಿದ್ದು, ಇಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಜೆಎಂಎಫ್ಸಿ ನ್ಯಾಯಾಲಯ ಡಿಸೆಂಬರ್ ಇಪ್ಪತ್ತಾರರವರೆಗೆ ನ್ಯಾಯಾಂಗ ಬಂಧನ ವಿಧಿಸಿದ್ದು, ಡ್ರೋಣ್ ಪ್ರತಾಪ್ ಮಧುಗಿರಿಯ ಉಪಕಾರಗೃಹದಲ್ಲಿ ಮುದ್ದೆ ಮುರಿಯಬೇಕಿದೆ. ಪೊಲೀಸರು ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಈ ಹುಡುಗನಿಗೆ ಮತ್ತಷ್ಟು ಕಾನೂನು ಕುಣಿಕೆ ಬಿಗಿಯಾಗುವ ಲಕ್ಷಣಗಳು ಕಾಣ್ತಾ ಇದೆ. ಕಳೆದ ಕನ್ನಡದ ಬಿಗ್ ಬಾಸ್ ಸೀಸನ್ ಸ್ಪರ್ಧಿಯಾಗಿದ್ದ ಪ್ರತಾಪನಿಗೆ ಕಿಚ್ಚ ಸುದೀಪ್ ಒಂದಷ್ಟು ಬದುಕುವ ಕುರಿತು ಟಿಪ್ಸ್ ನೀಡಿ ಉತ್ತಮ ಬದುಕು ಕಟ್ಟಿಕೊಳ್ಳಲಿ ಎಂಬ ಸದಾಶಯ ವ್ಯಕ್ತಪಡಿಸಿದ್ರು. ಆದರೆ ಆಟವಾಡುವ ಮಕ್ಕಳ ಕೈಗೆ ಅದೇನೋ ಸಿಕ್ಕರೆ ಮತ್ತೇನೋ ಮಾಡಿದ್ರು ಅನ್ನೋ ತರ ಈ ಹುಡುಗ ಎಡವಟ್ಟು ಮಾಡಿಕೊಂಡು ಜೈಲು ಸೇರುವಂತಾಗಿದ್ದು, ಇವನ ದುರಾದೃಷ್ಟವೋ ಅಥವಾ ಕಪಿಚೇಷ್ಟೆಯೋ ಒಂದು ಗೊತ್ತಾಗ್ತಾ ಇಲ್ಲ. ಬಟ್ ಇವನ ಮಾತು ಕೇಳಿದ್ರೆ ಎಂಥವ್ರು ನಿಬ್ಬೆರಗಾಗಿ ಬಕ್ರ ಆಗೋದಂತೂ ಗ್ಯಾರಂಟಿ. ಮಾತೆ ಇವನ್ ಬಂಡವಾಳ, ಮಾತೆ ಇವನ ಬಂಡತನ, ಏನ್ ಮಾಡೋಕ್ಕಾಗಲ್ಲ. ಕಾಲಾಯ ತಸ್ಮೈ ನಮಃ ಅಷ್ಟೇ.